ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. N W K R T C ಅಧ್ಯಕ್ಷ್ಯರ ತವರು ಜಿಲ್ಲೆಯಲ್ಲಿಯೇ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ. N W K R T C ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಅವರೇ, ನಿಮ್ಮದೇ ಜಿಲ್ಲೆಯ ವಿದ್ಯಾರ್ಥಿಗಳ ಗೋಳು ಕೇಳ್ತಾ ಇಲ್ವಾ? ಸಾರಿಗೆ ಸಚಿವರು ಹಾಗೂ N W K R T C ನಿಗಮದ ಅಧ್ಯಕ್ಷರು ನೋಡ್ಲೇಬೇಕಾದ ಸ್ಟೋರಿ ಇದು. ಸೂಕ್ತ ಬಸ್ ವ್ಯವಸ್ಥೆ ಇಲ್ಲದೆ ಭಾಗದ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ರಾತ್ರಿ ಎಂಟು ಗಂಟೆ ಆದ್ರೂ ಕೂಡ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮನೆ ತಲುಪ್ತಾ ಇಲ್ಲ. ಮೇಖಳಿ ಗ್ರಾಮದಿಂದ ವಿವಿಧ ಗ್ರಾಮೀಣ ಭಾಗಕ್ಕೆ ತೆರಳಬೇಕಾದಂತಹ ವಿದ್ಯಾರ್ಥಿಗಳ ಸ್ಥಿತಿ ಇದು. ಹೌದು, ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಖಳಿ ಗ್ರಾಮದ ಸರ್ಕಾರಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಪರದಾಟ ನೋಡಿದ್ರೆ ರೇಟೆಕ್. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಖಳಿ ಗ್ರಾಮದ ಸರ್ಕಾರಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಪರದಾಟ ನೋಡಿದ್ರೆ ಬೇಸರವಾಗುತ್ತೆ ಖಂಡಿತ. ಮಕ್ಕಳು ಮನೆಗೆ ಬಾರದೆ ಇರೋದ್ರಿಂದ ಪೋಷಕರಲ್ಲಿ ಆತಂಕ ಹೆಚ್ಚಾಗಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ನೋ ಯೂಸ್. ಇನ್ನಾದ್ರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸ್ತಾರಾ? ಕಾದು ನೋಡಬೇಕಾಗಿದೆ.
ಈ ಜನ ಎಲ್ಲ, ಈ ಹುಡುಗರೆಲ್ಲ ಚೊಕ್ ನೋಡ್ರಿ, ಆದರ್ಶ ವಿದ್ಯಾಲಯ ಮೇಕಳಿದ ಹುಡುಗರ ಸರಿಯಾಗಿ ಬಸ್ ಒಟ್ಟ ಬರ್ತಾ ಇಲ್ಲ. ಬೆಳಿಗ್ಗೆ ಕೂಡ ಅವ್ರ ಸಾಲಿ ತಬಿಸ್ಕೇಶಿಂದ ಲೇಟಾಗಿ ಬರಾಕತ್ತಾರು. ಬಸ್ ಇದು ಯಾಕೆ ಕೇಳಿದ ಕೂಡಲೇ ಅಂದ್ರೆ ನಮಗೆ ಬಸ್ ಲೇಟಾಗಿ ಬರಾಕತ್ತೈತ್ರಿ, ಮತ್ತು ನಮ್ಮ ಬಸ್ ಬರಲಿಲ್ಲ ಅಂದ್ರೆ ನಾವು ಸ್ಕೂಲಿಗೆ ಹೆಂಗೆ ಬರೋಣ ಅಂತ ಪ್ರಶ್ನೆ ಮಾಡಾಕತ್ತಾರ ಹುಡುಗರ. ಮತ್ತು ಡೈಲಿ ಈ ರೀತಿ ಬಸ್ ಡಿಪೋ ಮ್ಯಾನೇಜರ್ ಇದ್ದವ ಈ ರೀತಿ ಲೇಟ್ ಮಾಡಿ ಮಾಡಿ ಬಸ್ ಕಳ್ಸಾಕತ್ತಾರು. ಅದಕ್ಕೆ ಹುಡುಗರು ಭಾಳ ತೊಂದರೆ ಆಗಾಕತ್ತೈತ್ರಿ. ಅದನ್ನ ಯಾವ ರೀತಿ ನಾವು ಕ್ರಮ ಕೈಗೊಳ್ಬೇಕು ಅನ್ನೋದ ನೋಡ್ರಿ. ಮತ್ತು ಹುಡುಗರದಿಂದ ನಾವು ಹೇಳಿಕೆ ಕೇಳ್ತೀವಿ, ನೀವೆಲ್ಲ ಕೇಳ್ರಿ. ತಮ್ಮ ಬಸ್ ಸರಿಯಾಗಿ ಬರತ್ತಾವ? ಸರಿಯಾಗಿ ಒಟ್ಟ ಬರತ್ತಿಲ್ಲ ಡೈಲಿ? ಸಾಲಿ ಟೈಮ್ ಎಲ್ಲ ತಪ್ಪಾಗತೈತೆ, ಪ್ರೇಯರ್ ಆದ ಬಳಿಕ ಬರಾಕತ್ತೀರಿ, ಹೌದಾ? ಮತ್ತ ಈ ಬಸ್ ಮೊದಲು ಎಷ್ಟು ಬರ್ತಿದ್ವು?
ಮೂರ್ ಬರ್ತಿದ್ರಿ, ಒಟ್ಟ ಎರಡು ಬರತಾವ್ರಿ.
ಈಗ ಈಗ ಡೈಲಿ ಎಷ್ಟು ಬರಾಕತ್ತಾವ? ಎರಡು ಬರಾಕತ್ತಾವ,
ಅವು ಬಿ ನೆಟ್ಟಿಗೆ ಬರಂಗಿಲ್ಲ.
ಹೌದಾ?
ಬಸ್ ಅಂತ ತರವಾಗಿಲ್ಲ, ದೊಡ್ಡ ಬಿಡ್ತಾರ್ರಿ.
ಹಾ, ಮತ್ತ ಅಲ್ಲಿ ಭಾಳ ತಕ ಡೆಪ್ಪೋದಾಗ ಜರ ಹುಡುಗರು ಬರ್ತಕ ನಿಲ್ಲಂಗಿಲ್ಲ, ಮೊದಲ ಲೇಟ್ ಮಾಡಿ ಬಿಡ್ತಾರು.
ರಾತ್ರಿ ಒಳಗ ಐತ್ರಿ ಮನೆ ಹೋಗ್ರಿ.
ರಾತ್ರಿ ಎಷ್ಟು ಗಂಟೆ ಆಗತ್ತಪ್ಪ?
ರಾತ್ರಿ ಏಳು ಒಂಬತ್ತು
ಏಳು ಎಂಟು. ನೀವೆಲ್ಲ ಎಲ್ಲಿಂದ ಬರತ್ತೀರಿ?
ಬಾವನ್ ಸವದತ್ತಿ,
ಹೌದಾ?
ಬೆರಡಿ, ಜಲ್ಪುರ್
ಆ ಕಡೆಯಿಂದ ಎಲ್ಲ ಬರತ್ತೀರಿ?
ನಾವ್ ಮನಿಗ್ ಅಭ್ಯಾಸ ಮಾಡಕ್ ಆಗವತ್ರಿ, ನಮಗ್ ಟೈಮ್ ಸಿಗಲ್ರಿ ಅಭ್ಯಾಸಕ್ಕಂತರಿ.
ಆಯ್ತಾಯ್ತು,
ನಾಳೆ ಲಕ್ಷ್ಮಣ್ ಸರ್ ಬೇರ್ ಚೆಕ್
ಹೌದು, ಆಯ್ತು. ಹಾ, ಈಗ ನಾವು ಅದನ್ನ ಮುಂದೆಲ್ಲ ನಾವು ನಾವು ಬಸ್ ಡೆಪೋ ಮ್ಯಾನೇಜರ್ ಮಾತಾಡಿ ನಾವು ಡಿ ಸಿ ಅವ್ರ ಜೋಡಿ ಮಾತಾಡ್ತೇವೆ, ನೀವು ಬಸ್ ಬಿಡೋ ವ್ಯವಸ್ಥೆ ಮಾಡ್ತೇವೆ. ಈಗ ಈಗ ಡೈಲಿ ಇಟ್ಟು ಒಂದೊಂದು ದಿವ್ಸ ಲೇಟ್ ಆಗತ್ತಲ್ಲ, ಡೈಲಿ ಒಂದ್ ವಾರ ತಿಟ್ಟು ಲೇಟ್ ಆಗತ್ತೈತೆ, ಲೇಟ್ ಆಯ್ತು. ಪ್ರೇಯರ್ ಎಲ್ಲ ತಪ್ಪತ್ತಾವ, ಹೌದು ಸರ್. ನೋಡ್ರಿ, ಎಷ್ಟು ಎಷ್ಟು ಜನ ಅದಾರು, ಎಷ್ಟು ಜನ ಅದಾರು? ಟೆಂತ್ ಅದಾವ್ರ? ಹಾ, ಎಲ್ಲಾರು ಟೆಂತ್ ಅದಾವ್ರಲ್ಲ?
ಹಾ ರೀ, ಟೆಂತ್ ರೀ.
ಓಕೆ ಓಕೆ, ನಾ ಎಲ್ಲ ನಾ ಕಳಿಸ್ತೇವೆ ತೋರಿ, ಎಲ್ಲ ಮುಂದಿನ ವ್ಯವಸ್ಥೆ ಮಾಡ್ತೇನೆ. ಓಕೆ.